ನನ್ನ ಹಿಂದಿನ ವಿಡಿಯೋದೊಳಗ ಪಾಂಡುರಂಗ ಪಂಡ್ರಾಪುರದೊಳಗ ನೆಲ್ಸಾಕ ಕಾರಣ ಏನು ಮತ್ತು ಈ ಒಂದು ಕ್ಷೇತ್ರದ ಮಹಿಮೆ, ಇತಿಹಾಸ ಮತ್ತು ನೀವು ಪಂಡ್ರಾಪುರಕ್ಕೆ ರೈಲು ಮಾರ್ಗವಾಗಿ ಮತ್ತು ಬಸ್ ಮಾರ್ಗವಾಗಿ ಯಾವೆಲ್ಲ ರೀತಿ ಬರಬಹುದು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿನ್ರಿ. ನಿಮಗೆ ಇಂಟ್ರೆಸ್ಟ್ ಇತ್ತು ಅಂತಂದ್ರೆ ಹೋಗಿ ಒಂದ್ಸಲ ಚೆಕ್ ಮಾಡ್ರಿ. ಬರ್ರಿ, ಇವತ್ತ ನೀವು ಪಂಡ್ರಾಪುರದೊಳಗ ಯಾವೆಲ್ಲ ಸ್ಥಳಗಳನ್ನು ನೋಡಬೇಕು ಅನ್ನೋದರ ಸಂಪೂರ್ಣ ಮಾಹಿತಿಯನ್ನ ಕೊಡ್ತೀನಂತ. ಮೊದ್ಲೇಕ ಬಂದ ತಕ್ಷಣ ಚಂದ್ರಭಾಗ ನದಿಯೊಳಗ ಸ್ನಾನ ಮಾಡ್ರಿ. ಚಂದ್ರಭಾಗ ನದಿಯೊಳಗ ಸ್ನಾನ ಮಾಡಿದ ನಂತರ ಅದ ನದಿ ದಡದೊಳಗನ ನಿಮಗ ಪುಂಡಲೀಕ ದೇವರ ದೇವಸ್ಥಾನ ಸಿಗ್ತೈತಿ. ನೀವು ಅಲ್ಲೇ ಪುಂಡಲೀಕ ದೇವರ ದರ್ಶನವನ್ನ ಪಡೆದ ಮೇಲನ ವಿಠ್ಠಲ ರುಕ್ಮಿಣಿಯರ ದರ್ಶನವನ್ನ ಪಡಿಬೇಕು ನೋಡ್ರಿ. ಯಾಕಂತಂದ್ರ ಪಾಂಡುರಂಗ ಪಂಡ್ರಾಪುರದೊಳಗ ಬಂದು ನೆಲಸಾಕ ಮುಖ್ಯವಾದಂತಹ ಕಾರಣ ಅಂತಂದ್ರ ಪುಂಡಲೀಕ ದೇವರು. ಹಿಂಗಾಗಿ ಪುಂಡಲೀಕ ದೇವರ ದರ್ಶನವನ್ನ ಪಡೆದ ಮೇಲನ ನೀವು ವಿಠ್ಠಲ ರುಕ್ಮಿಣಿಯರ ಅಂದ್ರ ಪಾಂಡುರಂಗನ ದರ್ಶನವನ್ನ ಪಡ್ಕೊಂಡು ನೆಕ್ಸ್ಟ್ ಬರ್ಬೇಕಾದಂತಹ ಸ್ಥಳನ ವಿಷ್ಣುಪಾದರಿ. ಈ ಒಂದು ವಿಷ್ಣುಪಾದ ಸ್ಥಳ ದೇವಸ್ಥಾನದಿಂದ ಸ್ವಲ್ಪ ದೂರದೊಳಗ ನದಿ ಒಳಗೈತಿ. ಹಿಂಗಾಗಿ ನೀವು ಆಟೋದೊಳಗ ಬರುವಂತದ್ದು ಬಹಳ ಉತ್ತಮ ನೋಡ್ರಿ. ನೀವು ದೇವಸ್ಥಾನದಿಂದ ಈ ಒಂದು ಸ್ಥಳಕ್ಕೆ ಬರ್ಬೇಕಾದ್ರ ಪ್ರತಿಯೊಬ್ಬರಿಗೆ ಇಪ್ಪತ್ತು ರೂಪಾಯಿ ಅಂತ ಹೇಳಿ ಚಾರ್ಜ್ ಮಾಡ್ತಾರ. ಸೊ ನೀವು ಬೆಟರ್ ಅಂತಂದ್ರ ಆಟೋದೊಳಗ ಬರುವುದು ಬಹಳ ಉತ್ತಮ ನೋಡಿ. ಈ ಒಂದು ಸ್ಥಳದೊಳಗ ಸಾಕ್ಷಾತ್ ವಿಷ್ಣುವಿನ ಪಾದಗಳು ಮೂಡಿದಂತಹ ಗುರುತುಗಳದಾವ್ರಿ. ಮತ್ತ ಬಾಲಕೃಷ್ಣ ಓಡಾಡಿದಂತಹ ಹೆಜ್ಜೆ ಗುರುತುಗಳು ಕೂಡ ಈ ಒಂದು ಸ್ಥಳದೊಳಗ ಅದಾವು.
ये टेम्पल क्या है? ये हनुमान जी का हनुमान जी का टेम्पल है।
हनुमान हनुमान
ये पुरातन और पुरातन टेम्पल है। ये विष्णु जी का पाद, ये श्री दीड चरण।
श्री कृष्ण ऐसा
हाँ हाँ
ऐसा चरण है, एक आगे एक पीछे।
हाँ हाँ
ये गौ माता के चार चरण और ये बाल ये कटोरा खाना खाने का, मक्खन मक्खन का कटोरा।
कट हाँ, खाना खाने का प्लेट प्लेट हाँ हाँ हाँ।
और ये बाल गोपाल।
ನೀವು ಈಗ ಇಲ್ಲೇನು ಸಣ್ಣ ಸಣ್ಣ ಹೆಜ್ಜೆ ಗುರುತುಗಳನ್ನ ಏನ್ ನೋಡಾಕ್ ಕುಂತಿರಲ್ರಿ, ಇವು ಬಾಲ ಕೃಷ್ಣನ ಹೆಜ್ಜೆ ಗುರುತುಗಳು ಅಂತ. ಈ ಒಂದು ಸ್ಥಳದೊಳಗ ಇಲ್ಲೇ ಬಾಲಗೋಪಾಲನ ಹೆಜ್ಜೆ ಗುರುತುಗಳು ಕೂಡ ಅದಾವು. ಸೊ ನೀವ್ ಈಗ ಏನ್ ನೋಡಾಕ್ ಕುಂತಿರಲ್ಲ, ನದಿ ಒಳಗನ ಇಲ್ಲೊಂದು ಆಂಜನೇಯನ ಗುಡಿ ಕೂಡ ಐತ್ರಿ. ಆಲ್ಮೋಸ್ಟ್ ಆಲು ಮಳೆಗಾಲದಾಗ ಈ ಒಂದು ದೇವಸ್ಥಾನಗಳು ನೀರೊಳಗನ ಮುಳುಗಿ ಹೋಗಿರ್ತಾವು. ನಾವು ಹೋದಾಗ ನೀರಿನ ಮಟ್ಟ ಇನ್ನೂ ಜಾಸ್ತಿ ಇರ್ಲಿಲ್ಲ, ಹಿಂಗಾಗಿ ನಮಗ ನೋಡಾಕ ಅವಕಾಶ ಸಿಕ್ತು. ನೀವು ಈಗ ನೀರೊಳಗ ಏನು ಗೋಪುರಾಕಾರದೊಳಗ ನೋಡಾಕ್ ಕುಂತಿರಲ್ರಿ, ಈ ಒಂದು ದೇವಸ್ಥಾನ ನಾರದ ಮುನಿಗಳ ದೇವಸ್ಥಾನ ರೀ. ಭಾರತದೊಳಗನ ಇರುವಂತಹ ಏಕೈಕ ನಾರದ ಮುನಿಗಳ ದೇವಸ್ಥಾನ ಇರುವುದು ಅಂತಂದ್ರ ಅದು ಪಂಡ್ರಾಪುರದೊಳಗ ಮಾತ್ರ ನೋಡ್ರಿ. ಇಲ್ಲೇ ನೀರಿನ ಮಧ್ಯಭಾಗದೊಳಗ ನೀರಿನೊಳಗನ ಮುಳುಗಿ ಹೋಗೇತ್ರಿ. ಇದಕ್ಕೊಂದು ಚಿಕ್ಕ ಇತಿಹಾಸ ಐತಿ. ರುಕ್ಮಿಣಿ ಮತ್ತ ವಿಠ್ಠಲರ ಮಧ್ಯೆ ಸಣ್ಣ ಒಂದು ಭಿನ್ನಾಭಿಪ್ರಾಯ ಮೂಡುತ್ರಿ. ಈ ಒಂದು ಭಿನ್ನಾಭಿಪ್ರಾಯ ಮೂಡಾಕ ನಾರದ ಮುನಿಗಳು ಕಾರಣ ಅಂತ ಹೇಳಿ ರುಕ್ಮಿಣಿಗೆ ತಿಳಿತೈತಿ. ಈ ಒಂದು ಕಾರಣದಿಂದ ರುಕ್ಮಿಣಿಯು ನಾರದ ಮುನಿಗಳು ನೀರೊಳಗ ಮುಳುಗ್ಲಿ ಅಂತ ಹೇಳಿ ಶಾಪ ಕೊಡ್ತಾಳ್ರಿ. ಆ ಒಂದು ಕಾರಣಕ್ಕನ ಇವಾಗ್ಲೂ ಕೂಡ ಮಳೆಗಾಲ ಇರ್ಲಿ ಇರದೇ ಇರ್ಲಿ ಈ ಒಂದು ನಾರದ ಮುನಿಗಳ ದೇವಸ್ಥಾನ ನೀರೊಳಗನ ಮುಳುಗಿರ್ತೈತ್ರಿ. ಇದನ್ನ ನೀವು ನೋಡಾಕ ಹೋಗ್ಬೋದು. ವಿಷ್ಣು ಪಾದದ ಹತ್ರನ ಐತಿ. ಅಲ್ಲೇ ನಿಮಗ ಬೋಟಿನ ವ್ಯವಸ್ಥೆ ಕೂಡ ಐತಿ. ಒಬ್ರಿಗೆ ತಲಾ ಐವತ್ತು ರೂಪಾಯಿ ಅಂತ ಹೇಳಿ ಅವರು ಚಾರ್ಜ್ ಮಾಡ್ತಾರ್ರಿ. ಹೋಗಿ ನಿಮಗ ನಾರದ ಮುನಿಗಳ ದೇವಸ್ಥಾನವನ್ನ ತೋರಿಸ್ಕೊಂಡು ವಾಪಸ್ಸು ಕರ್ಕೊಂಬಂದು ಆ ವಿಷ್ಣು ಪಾದ ಸ್ಥಳದ ಹತ್ರನ ಬಿಡ್ತಾರ. ಬಹಳ ಏನ್ ದೂರ ಇಲ್ಲ. ನೀರೊಳಗೆ ಹೋಗೋ ಕಾರಣಕ್ಕ ನಿಮಗ ಬೋಟ್ ರೈಡ್ ಇಷ್ಟ ಇತ್ತು ಅಂತಂದ್ರ ಹೋಗಿ ನೋಡ್ಕೊಂಡು ಕೂಡ ಬರ್ಬಹುದು ನೋಡ್ರಿ. ನೀವು ನೆಕ್ಸ್ಟ್ ಪಂಡ್ರಾಪುರದೊಳಗ ನೋಡ್ಬೇಕಾದಂತಹ ಎರಡನೇ ಮುಖ್ಯವಾದ ಸ್ಥಳ ಅಂತಂದ್ರಿ ಅದು ಗೋಪಾಲನ ಪುಟ್ಟಿ ದೇವಸ್ಥಾನ ರೀ. ನೀವು ಮೊದ್ಲು ಇಲ್ಲಿ ಏನ್ ಮೆಟ್ಲ ನೋಡಿದ್ರಲ್ರಿ, ಅಲ್ಲಿಯೂ ಕೂಡ ಹತ್ತಿ ಹೋಗ್ಬೋದು. ನಾವು ಹೋದ ಟೈಮಿಗೆ ಸ್ವಲ್ಪ ಮಳಿ ಜಾಸ್ತಿ ಇತ್ತು ಅನ್ನೋ ಕಾರಣಕ್ಕೆ ನಿಮಗೆ ಹಿಂದೆ ಆಟೋದೊಳಗೆ ಬಂದ್ರಿ ಅಂತಂದ್ರೆ ಡೈರೆಕ್ಟ್ ಬಂದು ಈ ಒಂದು ಬಾಗ್ಲಕ್ಕನ ತಲುಪ್ತೀರಿ. ಸೊ ಈ ಮೂಲಕ ಆದ್ರೂ ನೀವು ಈ ಒಂದು ದೇವಸ್ಥಾನಕ್ಕ ಬರಬಹುದು. ಈ ಒಂದು ದೇವಸ್ಥಾನದೊಳಗ ಸ್ವಲ್ಪ ಹುಷಾರಾಗೇರ್ರಿ. ಯಾಕಂತಂದ್ರ ಇಲ್ಲೇ ಒಂದು ತುಂಬಿದ ಚರಿಗೆಯನ್ನ ಇಟ್ಟಿರ್ತಾರೆ. ಅದ್ರ ಮೇಲೆ ಕೈ ಇಡಿಸಿ ಇಲ್ಲ ಸಂಕಲ್ಪ ಮಾಡ್ಕೊರಿ ಅಂತ ಹೇಳ್ತಾರೆ. ಆಮೇಲೆ ನಮಗೆ ಎಷ್ಟು ತಿಳಿತೈತೋ ಅಷ್ಟು ದಕ್ಷಿಣ ಕೊಡಾಕ್ ಹೋದ್ರು ಕೂಡ ಅವ್ರು ಇಸ್ಕೊಳಂಗಿಲ್ಲ. ಇಲ್ಲ ಇಲ್ಲ ಎರಡ್ನೂರ ಒಂದ್ ರೂಪಾಯಿ ಫಿಕ್ಸ್ ಐತಿ ಅಥವಾ ಐದ್ನೂರ ಒಂದ್ ರೂಪಾಯಿ ಫಿಕ್ಸ್ ಚಾರ್ಜ್ ಐತಿ ಅಂತ ಹೇಳಿ ಯಾವ್ದೇ ರಸೀಟಿನೂ ಇರಂಗಿಲ್ಲ. ಅದನ್ನ ಒತ್ತಾಯಪೂರ್ವಕವಾಗಿ ಭಕ್ತರಿಂದ ಇಸ್ಕೊಂತಿರ್ತಾರ್ರಿ. ದೇವರಿಗೆ ಕೊಡೋದೇನೋ ತಪ್ಪಲ್ಲ, ಆದ್ರೆ ಕೆಲವೊಂದು ಟೈಮು ಭಕ್ತರೊಳಗ ಅಷ್ಟು ದುಡ್ಡು ಇರಂಗಿಲ್ಲ. ಸೊ ಹಿಂಗಾಗಿ ನೀವು ಏನಾರ ಹೋಗ್ತಿದ್ರಿ ಅಂದ್ರೆ ನೆಕ್ಸ್ಟ್ ಟೈಮು ಈ ಒಂದು ಪರ್ಟಿಕ್ಯುಲರ್ ದೇವಸ್ಥಾನದೊಳಗ ಹುಷಾರಾಗಿ ಇರ್ರಿ. ಮತ್ತ ಇದ ಒಂದು ದೇವಸ್ಥಾನದೊಳಗ ನೀವು ರುಕ್ಮಿಣಿ ಬಳಸ್ತಿದ್ದಂತಹ ಒಳಕಲ್ಲು ಮತ್ತು ಅಡುಗೆ ಸಾಮಾನುಗಳನ್ನು ಕೂಡ ನೋಡಬಹುದು. ಈ ಒಂದು ಗೋಪಾಲನ ಪುಟ್ಟಿ ದೇವಸ್ಥಾನದೊಳಗ ದರ್ಶನ ತಗೊಂಡು ನೆಕ್ಸ್ಟ್ ನೀವು ಸಂತ ತುಕಾರಾಮ ಮಂದಿರಕ್ಕ ಬರ್ಬೇಕು ನೋಡ್ರಿ. ಇವರು ಪಾಂಡುರಂಗನ ಪರಮ ಭಕ್ತರು ಅಂತಾನೆ ಹೇಳ್ಬೋದು. ಇವ್ರದ್ದು ಕೂಡ ಒಂದು ದೇವಸ್ಥಾನ ಐತಿ. ಸೊ ಈ ಒಂದು ದೇವಸ್ಥಾನಕ್ಕೂ ಕೂಡ ಭೇಟಿ ಕೊಟ್ಟು ನೆಕ್ಸ್ಟ್ ನೀವು ಹೋಗ್ಬೇಕಾಗಿದ್ದು ಗಜಾನನ ಗುಡಿ ನೋಡ್ರಿ. ಈ ಒಂದು ಗಜಾನನ ಗುಡಿಯ ಆವರಣ ಬಹಳ ಅಂದ್ರೆ ಬಹಳ ವಿಶಾಲವಾಗೈತ್ರಿ. ಮತ್ತ ಇಲ್ಲಿನ ಈ ಒಂದು ಕಟ್ಟಡದ ವಾಸ್ತುಶಿಲ್ಪ ಕೂಡ ನೋಡಾಕನು ಅಷ್ಟ ಚಂದ ಐತಿ. ಮತ್ತ ಇಲ್ಲೇ ನಿಮಗ ರೂಮ್ಗಳ ವ್ಯವಸ್ಥೆ ಕೂಡ ಸಿಗ್ತಾವ್ರಿ. ಅತಿ ಕಡಿಮೆ ಬೆಲೆಗೆನ ಇಲ್ಲೇ ರೂಮ್ಗಳ ವ್ಯವಸ್ಥೆ ಕೂಡ ಸಿಗ್ತಾವ. ರೂಮ್ಗಳು ಕೂಡ ಅಷ್ಟ ಕ್ಲೀನ್ ಆಗದಾವು ಮತ್ತ ನೀಟ್ ಆಗ್ಯದಾವು ಮತ್ತ ಸ್ಪೇಷಿಯಸ್ ಆಗ್ಯದಾವು. ಅಂದ್ರ ದೊಡ್ಡ ರೂಮ್ಗಳು ಕೂಡ ಅದಾವು. ನೀವು ಬಹಳ ಜನ ಬಂದಿಲ್ಲ ಅಥವಾ ಒಬ್ರು ಇಬ್ರು ಬಂದೀವಿ, ನಮಗ ಮಲ್ಗಾಕ ವ್ಯವಸ್ಥೆ ಬೇಕಂದ್ರೂ ಕೂಡ ಒಬ್ರಿಗೆ ಇಬ್ಬರಿಗೆ ಬೆಡ್ಗಳ ವ್ಯವಸ್ಥೆಯನ್ನು ಕೂಡ ಮಾಡ್ತಾರಿ. ಮತ್ತ ಇದ ಒಂದು ಆವರಣದೊಳಗ ನಿಮಗ ಉಪಹಾರ ಮತ್ತ ಊಟ ಸಿಗ್ತೈತಿ. ಅತಿ ಕಡಿಮೆ ಬೆಲೆಗೆ ರೀಸನೇಬಲ್ ಪ್ರೈಸ್ ಒಳಗ ಒಂದು ಒಳ್ಳೆ ಊಟ ಸಿಗ್ತೈತಿ ಅಂತ ಹೇಳಿ ಹೇಳ್ಬಹುದು. ಕೇವಲ ಉಪಹಾರಕ್ಕ ಏಳು ರೂಪಾಯಿ ಚಾರ್ಜ್ ಮಾಡ್ತಾರ. ಮತ್ತು ರೂಮ್ಗಳು ಕೂಡ ನಾವು ತಗೊಂಡಂಗ ಅದಾವ್ರಿ. ಒಬ್ರಿಗೆ ಅರವತ್ತು ರೂಪಾಯಿದಂಗ ಒಬ್ರಿಗೆ ಒಂದು ಬೆಡ್ಗಳನ್ನು ಕೂಡ ಇಲ್ಲೇ ಕೊಡ್ತಾರ. ಆದ್ರೆ ಯಾವುದೇ ರೀತಿ ಆನ್ಲೈನ್ ಬುಕ್ಕಿಂಗು ಈ ಒಂದು ಗಜಾನನ್ ಗುಡಿ ಒಳಗ ಇಲ್ಲ. ನೀವ ಸ್ವತಃ ಬಂದು ಇಲ್ಲೇ ರೂಮ್ಗಳನ್ನ ಬುಕ್ ಮಾಡ್ಕೋಬೇಕು ನೋಡ್ರಿ. ಸೊ ಇದು ಒಂದು ಡಿಸ್ಅಡ್ವಾಂಟೇಜ್ ಅಂತಾನೆ ಹೇಳ್ಬಹುದು, ಆನ್ಲೈನ್ ಬುಕ್ಕಿಂಗ್ ಇಲ್ಲ ಅಂತ ಅನ್ನೋದು. ಸೊ ನಿಮಗೆ ಅಲ್ಲೇ ರೂಮ್ಗಳು ಇನ್ನೂ ಖಾಲಿ ಆಗಿಲ್ಲ ಅಂತಂದ್ರೆ ಸ್ವಲ್ಪ ಅಲ್ಲೇ ನಿಮಗೆ ವೇಟಿಂಗ್ ರೂಮ್ಗಳು ಕೂಡ ಅದಾವು. ವೇಟಿಂಗ್ ರೂಮ್ಗಳು ಕುಂತು ಯಾವ್ಯಾವ ರೂಮ್ಗಳು ಖಾಲಿ ಆಗ್ತಾವ ನೋಡ್ರಿ, ಅಲ್ಲೇ ನಿಮಗೆ ರೂಮ್ಗಳನ್ನ ಅವರು ಕೊಡ್ತಾ ಹೋಗ್ತಾರ. ಸೊ ಈ ಒಂದು ಗಜಾನನ ಗುಡಿಯ ಆವರಣದೊಳಗನ ಮತ್ತೊಂದು ಇಲ್ಲೇ ಶ್ರೀರಾಮ ಮಂದಿರ ಐತ್ರಿ. ಸೊ ಚಿಕ್ಕದಾದಂತಹ ಶ್ರೀರಾಮ ಲಕ್ಷ್ಮಣ ಸೀತಾರ ಮೂರ್ತಿ ಇರುವಂತಹ ಮಂದಿರ ಐತಿ. ನನಗ ಪರ್ಸ್ನಲಿ ಈ ಒಂದು ಸ್ಥಳ ಬಹಳ ಇಷ್ಟ ಆಯ್ತಂತಾನೆ ಹೇಳ್ಬೋದು. ಯಾಕಂತಂದ್ರ ಬಹಳ ಕ್ಲೀನ್ ಆಗಿ ಮೇಂಟೈನ್ ಮಾಡ್ಯಾರ್ರಿ. ನಿಮಗ ಆವರಣದೊಳಗ ಯಾವಾಗ್ಲೂನು ಸ್ವಚ್ಛತಾ ಕಾರ್ಯ ಮಾಡ್ತಿರ್ತಾರ. ಅಷ್ಟು ಮಳಿ ಬಂದು ಎಲ್ಲಾರು ಕಾಲು ಆ ರೊಜ್ಜು ಮಾಡ್ಕೊಂಡು ಹೋದ್ರುನು ಇಮಿಡಿಯೇಟ್ಲಿ ಅದನ್ನ ಹಿಂದನ ಕ್ಲೀನ್ ಮಾಡ್ಕೊಂತ ಅಷ್ಟು ಅಂತ ಮಳಿ ಇದ್ರೊಳಗುನು ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ರಿ. ನೆಕ್ಸ್ಟ್ ನಾವು ಬಂದಿದ್ದು ಈ ಒಂದು ವಿಶೇಷ ಸ್ಥಳಕ್ಕಂತಾನೆ ಹೇಳ್ಬಹುದು. ಹೌದು, ನೀವು ಹನ್ನೆರಡು ಜ್ಯೋತಿರ್ಲಿಂಗಗಳು ಏನದಾವಲ್ರಿ, ಆ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು ಕೂಡ ನೀವು ಈ ಒಂದ ಸ್ಥಳದೊಳಗನ ನೋಡಬಹುದಾಗೈತ್ ನೋಡ್ರಿ. ಈ ಒಂದು ಜ್ಯೋತಿರ್ಲಿಂಗಗಳ ದರ್ಶನವನ್ನ ಪಡ್ಕೊಂಡು ನಾವು ನೆಕ್ಸ್ಟ್ ಹೋದಂತಹ ಸ್ಥಳ ಬಂದ್ಬಿಟ್ಟು ಚಕ್ರಕೋಟೆ ಅಂತ ಹೇಳ್ರಿ. ಈ ಒಂದು ಚಕ್ರಕೋಟೆ ಸ್ಥಳ ಪರ್ಟಿಕ್ಯುಲರ್ ಆಗಿ ಸಣ್ಣ ಮಕ್ಕಳಿಗಂಕ್ರುನು ಬಹಳ ಅಂದ್ರ ಬಹಳ ಇಷ್ಟ ಆಗತ್ರಿ. ಇದು ಹೆಸರಿಗೆ ತಕ್ಕಂತೆ ಚಕ್ರಕೋಟಿನ ರೀ. ಯಾಕಂತಂದ್ರ ಇಲ್ಲೇ ನೀವು ಹೆಂಗ್ ಸುತ್ಕೊಂತ ಸುತ್ಕೊಂತ ಹೋಗ್ತೀರಿ, ಎಲ್ಲಿ ಹೋಗ್ತೀರಿ ಎಲ್ಲಿ ಬರ್ತೀರಿ ಅನ್ನೋದನ್ನ ಗೊತ್ತಾಗಂಗಿಲ್ಲ. ಇಲ್ಲೇ ಈಗ ನೋಡಾಕುಂತಿರಲ್ಲ, ಈ ರೀತಿ ಚಿಕ್ಕ ಚಿಕ್ಕ ಮೂರ್ತಿಗಳನ್ನ ಮಾಡಿಟ್ಟಾರ. ಅವು ಕೆಲವೊಂದಿಷ್ಟು ಈ ರಾಮಾಯಣ ಮಹಾಭಾರತದ ಸನ್ನಿವೇಶಗಳಿಗೆ ಸಂಬಂಧಿಸಿದಂತಹ ಆ, ಚಿತ್ರಗಳದಾವು. ಮತ್ತ ನೀವೆಲ್ಲ ಇಳಿಬೇಕಾದ್ರೆ ಮೆಟ್ಲ ಅವೆಲ್ಲ ಇಳಿಬೇಕಾದ್ರ ಮಕ್ಳಿಗೆ ಅಗದಿ ಆಕರ್ಷಣೀಯವಾಗಿ ಕಾಣ್ತಾವ. ಹಿಂಗ ಮೊಸಳೆ ಬಾಯಿ ಆಗಿರ್ಬೋದು, ಪಕ್ಷಿಗಳ ಆಕಾರ, ಮತ್ತೆ ಇಲ್ಲಿ ಸಮುದ್ರ ಮಂಥನ ಮಾಡಿದಂತಹ ಪ್ರತಿಯೊಂದು ಈ ರೀತಿ ಮೂರ್ತಿಗಳನ್ನ ಮಾಡಿ ಇಟ್ಟಾರ. ಮಕ್ಕಳಿಗೂ ಇದನ್ನ ಪಟಕನ ನೋಡೋಣ ಇಂಟ್ರೆಸ್ಟಿಂಗ್ ಅನ್ಸುತ್ತ, ಮತ್ ಹೇಳಾನು ಪಟಕನ ತಿಳಿದೈತಿ. ನನ್ ಮಕ್ಳಂಕರು ಇಲ್ಲಿ ಬಹಳಷ್ಟು ನೋಡೋದು ಎಂಜಾಯ್ ಮಾಡೋದು ಮಾಡಿದ್ರು ನೋಡ್ರಿ. ಇದು ಪುಂಡಲೀಕ ತನ್ನ ತಂದೆ ತಾಯಿಗಳನ್ನ ಆರೈಕೆ ಮಾಡೋ ಮುಂದ ಆ ವಿಠ್ಠಲ ಬಂದು ನಿಂತಾಗ ಅವನು ಇಟ್ಟಿಗೆಯನ್ನು ತಗೊಂಡು ಏನ್ ಎಸಿತಾನಲ್ರಿ, ಆ ಒಂದು ಇತಿಹಾಸಕ್ಕೆ ಕುರಿತಾದಂತಹ ಒಂದು ಆ ಚಿತ್ರಣ ಅಂತಾನೆ ಹೇಳ್ಬೋದು. ಈ ರೀತಿ ರಂಗು ರಂಗಾದ ಮೂರ್ತಿಗಳನ್ನು ಒಳಗೊಂಡಂತಹ ಒಂದು ಅಗದಿ ಚಂದಂದ ಸ್ಥಳ ಐತಿ. ಮಕ್ಕಳಿಗೆ ಬಹಳ ಇಷ್ಟ ಆಗುತ್ತೆ. ಒಂದ್ಸಲ ಇಲ್ಲೇ ಚಕ್ರಕೋಟಿಗೆ ಭೇಟಿ ಕೊಡ್ರಿ.
ನಾವು ಪಂಢರಪುರ ಹೋಗದ್ವಿ. ನಮ್ಮ ಸಬ್ಸ್ಕ್ರೈಬರ್ಸ್ ಇಲ್ಲೂ ಬಟ್ಟಾಗ್ಯಾರ. ನಿಮ್ಮ ಹೆಸರು ಮೇಡಮ್?
ಗೀತಾ.
ಗೀತಾ ರೀ. ಇರುದ್ರಿ?
ಹುಬ್ಳಿ, ಬ್ಯಾಂಗ್ಳೂರ್.
ಹುಬ್ಳಿ, ಬ್ಯಾಂಗ್ಳೂರ್ ಇರೋದು, ಬಟ್ ಬೇಸಿಕಲಿ ಅವ್ರು ಹುಬ್ಳಿಯವ್ರು ಅಂತ ನೋಡ್ರಿ. ಇಲ್ಲಿ ಪಂಢರಪುರ ಟೆಂಪಲ್ ಚಕ್ರಕೋಟೆ ಅಪೋಸಿಟ್ ಅದೇ ಬ್ಯಾಕ್ ಸೈಡ್. ಖುಷಿ ಆಯ್ತ್ರಿ ಭೇಟಿಯಾಗಿ.
ನನಗಂಕ್ರು ಬಹಳ ಅಂದ್ರ ಬಹಳ ಖುಷಿ ಆಯ್ತು ನೋಡ್ರಿ. ಯಾಕಂದ್ರ ಕರ್ನಾಟಕ ಅಷ್ಟ ಅಲ್ದನ ಬ್ಯಾರೆ ಕಡೆ ಹೋದಾಗ್ನು ಅಲ್ಲಿನ ಜನ ಗುರ್ತ್ ಹಿಡಿದು ಮಾತಾಡ್ಸ್ತಾರ. ಸೊ ಅಲ್ಲೇ ಮಾತಾಡ್ಸ್ಕೊಂಡು ನೆಕ್ಸ್ಟ್ ಚಕ್ರಕೋಟೆಯಿಂದ ನಾವು ಬಂದಿದ್ದು ತುಳಸಿ ಬೃಂದಾವನಕ್ಕೆ ನೋಡ್ರಿ. ಈ ಒಂದು ಪ್ಲೇಸನ್ನ ನೀವು ಪಂಡ್ರಾಪುರದೊಳಗ ನೋಡ್ಲೇಬೇಕು. ಇಲ್ಲೇ ಒಬ್ರಿಗೆ ಹದಿನೈದು ರೂಪಾಯಿ ಅಂತ ಹೇಳಿ ಚಾರ್ಜ್ ಮಾಡ್ತಾರ್ರಿ. ಈ ಒಂದು ತುಳಸಿ ಬೃಂದಾವನಕ್ಕ ಬರ್ಬೇಕಾದ್ರ ನೀವು ಸಾಯಂಕಾಲನ ಬರ್ರಿ. ಯಾಕಂತಂದ್ರ ಮುಂಜಾನೆ ಅಷ್ಟೂ ಸ್ಥಳಗಳನ್ನ ಈ ಹಿಂದೆ ಏನ್ ತೋರಿಸಿದ್ನಲ್ರಿ ಅವೆಲ್ಲಾ ಸ್ಥಳಗಳನ್ನ ನೋಡ್ಕೊಂಡು ಈ ಒಂದು ಪರ್ಟಿಕ್ಯುಲರ್ ಸ್ಥಳಕ್ಕ ಸಂಜೆ ಮುಂದೆ ಬರ್ರಿ. ಯಾಕಂತಂದ್ರ ಇಲ್ಲೇ ವಿವಿಧ ರೀತಿಯ ತುಳಸಿಗಳನ್ನ ಬೆಳೆದಾರ, ಮತ್ತ ಅದ್ರ ಜೊತೆಗೆ ಮಲ್ಲಿಗೆ ಹೂಗಳನ್ನು ಕೂಡ ನೆಟ್ಟಾರ್ರಿ. ಸಾಯಂಕಾಲ ಇದ್ರದ್ದು ವಾಸನಿಗೆ ನಿಮಗೆ ಹೇಳ್ತೀನಿ, ಇಷ್ಟು ರಿಫ್ರೆಶ್ಮೆಂಟ್ ಸಿಗುತ್ತ ಅಂತಂದ್ರೆ ನಿಮಗೆ ಎಷ್ಟ ಬೇಸರ ಆಗಿದ್ರು ಆ ಒಂದು ಸ್ಮೆಲ್ಲಿಗೆ ನಿಮಗೆ ಒಂದು ಏನೋ ಹೊಸ ಅನುಭವ ಆದಂಗ ಅನ್ಸ. ಮತ್ತ ಈ ಒಂದು ಬೃಂದಾವನದೊಳಗ ದೊಡ್ಡದಾದಂತಹ ವಿಠ್ಠಲನ ಮೂರ್ತಿಯನ್ನ ನಿರ್ಮಾಣ ಮಾಡ್ಯಾರ್ರಿ. ಇಲ್ಲೂ ಕೂಡ ನೀವು ಕುಟುಂಬದವ್ರ ಜೊತೆ ಆಗಿರಬಹುದು, ನೀವೇ ಆಗಿರ್ಬಹುದು, ಒಳ್ಳೆ ಒಳ್ಳೆ ಫೋಟೋಗಳನ್ನ ಕ್ಲಿಕ್ ಮಾಡ್ಕೊಳಕ ಮಸ್ತ್ ಅಂದ್ರ ಮಸ್ತ್ ಐತ್ರಿ. ಮತ್ತ ಒಂದು ವಿಶಾಲವಾದಂತಹ ಕೆರೆ ಐತಿ. ಅದ್ರ ಜೊತೆಗೆ ನಿಮಗ ಸಾಯಂಕಾಲ ಒಂದು ಒಳ್ಳೆ ಸಂಗೀತವನ್ನ ಪ್ರಸಾರ ಮಾಡ್ತಾರ. ಅದ್ರ ಜೊತೆಗೆ ಇಲ್ಲೇ ನೀವು ನೋಡಾಕ್ ಕುಂತಿರಲ್ಲ, ಈ ರೀತಿ ಲೈಟಿಂಗ್ ಕಾರಂಜಿ ಕೂಡ ಐತಿ. ಇವನಷ್ಟು ನೋಡ್ಕೊಳ್ಳೋದ್ರಾಗನ ಟೈಮು ಎಂಟೂವರೆ ಒಂಬತ್ತು ಗಂಟೆ ಆಗತ್ರಿ. ಮತ್ತ ಇಲ್ಲೇ ಹೊರಗನ ಸಣ್ಣ ಮಕ್ಕಳಿಗೆ ಆಡಾಕ ಕೂಡ ಆ ಕೆರೆ ಒಳಗಿರುವಂತಹ ಸಣ್ಣ ಬೋಟಿಂಗ್ ಆಗಿರ್ಬಹುದು, ರೈಲು ಬಂಡಿ ಆಟ, ಹಿಂಗ ಸಣ್ಣ ಮಕ್ಕಳಿಗೂ ಕೂಡ ಆಟ ಆಡಕ ಈ ತುಳಸಿ ಬೃಂದಾವನದ ಹೊರಗಡೆ ವ್ಯವಸ್ಥೆ ಐತ್ರಿ. ಒಬ್ರಿಗೆ ಮೂವತ್ತು ರೂಪಾಯಿ ಇಲ್ಲೇ ಚಾರ್ಜ್ ಮಾಡ್ತಾರ. ಸೊ ಈ ರೀತಿ ಮಕ್ಕಳನ್ನ ಆಡಿಸ್ಕೊಂಡು ವಾಪಸ್ಸು ನೀವು ರೂಮನ್ನ ತಲುಪಬಹುದು ನೋಡ್ರಿ. ಟೋಟಲು ಇವನ್ನೆಲ್ಲ ನಾವು ತೋರಿಸ್ಕೊಂಬರಾಕ ಒಬ್ರಿಗೆ ಮುನ್ನೂರು ರೂಪಾಯಿ ಹಂಗ ಆಟೋದವ್ರಿಗೆ ಮಾತಾಡಿದ್ವಿ. ಸೊ ಈ ಪ್ರಕಾರವಾಗಿ ಅವರೆಲ್ಲ ಕಡೆ ಕರ್ಕೊಂಡು ಹೋಗಿ ನಿಂತು ನಮ್ಮನ್ನ ಕರ್ಕೊಂಬಂದು ವಾಪಸ್ಸು ರೂಮಿಗೆ ಬಿಟ್ರು ನೋಡ್ರಿ. ಈ ಒಂದು ಇನ್ಫಾರ್ಮೇಟಿವ್ ವಿಡಿಯೋ ನಿಮಗ ಇಷ್ಟ ಆಗೈತಿ ಅಂತ ಹೇಳಿ ಅನ್ಕೊಂತೀನಿ. ವಿಡಿಯೋನ ಇಲ್ಲಿವರೆಗೂ ನೋಡಿರಿ ಅಂತಂದ್ರೆ ಯಾವುದೇ ಒಂದು ಕಾರಣಕ್ಕಾದ್ರೂ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಒಂದು ಲೈಕ್ ಮಾಡ್ರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಒಂದು ವಿಡಿಯೋನ ಶೇರ್ ಮಾಡ್ರಿ. ಅಂದಂಗ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರೆಯಾಕ ಹೋಗ್ಬೇಡ್ರಿ. ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಅನ್ನ ಪ್ರೆಸ್ ಮಾಡಿದ್ರಿ ಅಂತಂದ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಬೇಗನೆ ನಿಮ್ಮನ್ನ ತಲುಪಾಕ ಅನುಕೂಲ ಆಗುತ್ತೆ ನೋಡ್ರಿ. ಸರ್ವೇ ಜನ ಸುಖಿನೋ ಭವಂತು, ಎಲ್ರಿಗೂ ಒಳ್ಳೇದಾಗ್ಲಿ.